ಮನು, ಊಟ ಮಾಡ್ದಪ್ಪ, ಬ್ಯಾಗ್ ತಕೊಂಡ್ ನಡಿ ನಡಿ, ವ್ಯಾನ್ ಬಂದು ನಡಿಯಪ್ಪ. ಹೋಗಲ್ಲಮ್ಮ, ನಾನು ಇವತ್ತು ರಜಾ ಹಾಕತ್ತೀನಮ್ಮ. ಇನ್ಯಾವಾಗಪ್ಪ, ಇನ್ಯಾವಾಗ ನಿನ್ ಗಿಣ್ಬಣ್ಣ ಹೋಯ್ತೀನಿ ಅಂತೀಯ? ಯಾವಾಗಲೂ ಇದೇ ರಾಮಾಯಣ ಆಗೋಯ್ತು ನಿಂದು. ವಾರದಲ್ಲಿ ಮೂರು ದಿನ ರಜಾ ಕದ್ರೆ ಸಮಾಧಾನ ಆಯ್ಕಿಲ್ಲ ರಾಮಕ್ಕ ನಿನಗೆ? ಅಮ್ಮ ಪ್ಲೀಸ್ ಅಮ್ಮ, ಇವತ್ತು ಒಂದಿನ ಹೋಗಲ್ಲಮ್ಮ. ಬ್ಯಾಗ್ನ ತಗೊಂಡು ತಾನೆ ಬಾಯ ಭದ್ರ ಮುಚ್ಕೊಂಡು ಓದೇ ಸರಿ ಆಯ್ತು. ಈಗ ಬ್ಯಾಗ್ ತಗೊಂಡು ನಿಮ್ಮಪ್ಪ ಬಂದ್ರೆ ಕೆರ ತಗೊಂಡು ಜರ ಬರೋಂಗ್ ಹೊಡಿತಾನೆ ನನಗೆ. ಬಾಯ ಭದ್ರ ಮುಚ್ಕೊತ್ಲ ವ್ಯಾನ. ಇದೇ ನಾಟಕ ಆಗೋಯ್ತು ನಿಂದು ಕಣ. ನೋಡಿ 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 ಸಾಕಾಗೋಯ್ತು ನನಗೆ. ಅಪ್ಪ ಅಪ್ಪ, ನಮ್ಮ ಅಪ್ಪನಿಗೆ ಹೇಳ್ತೀನಿ, ನಮ್ಮ ಅಪ್ಪನಿಗೆ ಹೇಳ್ಬಿಟ್ಟು ನಾನು ಇವತ್ತು ರಜಾ ಹಾಕೊಂಡೆ ಹಾಕತ್ತೀನಿ. ಈಗ ಸರಿ ಆಯ್ತು ಬಿಡು, ಇವನ್ ಕತೆ ಚೆನ್ನಾಯ್ತು. ಇದೇ ಆಗೋಯ್ತು ಇಂದು. ಅಪ್ಪನ ಬೇರೆ ಹೇಳೋಣಂತೆ, ಹಾಗಲಕಾಯಿಗೆ ಬೇವನ್ಕಾಯಿ ಸಾಕ್ಸಿ ಅನ್ನೋಂಗೆ ಅವನು ಬೇರೆ ಹೇಳೋಣ. ಇವನು ಇನ್ನು ಕಳಿಸ್ದಂಗಾಯ್ತು, ಇವನು ಓದಂಗಾಯ್ತು. ಅವನು ಬಂದು ಕಳಿಸ್ತಾ ಬಿಡು. ಹಂಗೆ ಆಡ್ತಾರೋ ಅಪ್ಪ ಅಪ್ಪ ಅನ್ಕೊಂಡು. ಮಗನೇ, ನಿನಗೆ ಮೈ ಕಡಿತಾದೆ ಎಲ್ಲೋ, ಅದಕ್ಕೆ ಆಡ್ತಾದೆಯೇ? ಹೇಳುವಾಗ ಎರ್ದ ಮಗಳಿಗೆ ಎದ್ಬಿಟ್ಟಿದ್ದೀಕಲ್ಲ. ಅಮ್ಮ ಪ್ಲೀಸ್ ಅಮ್ಮ, ನವೀನ್ ಮಾತ್ರ ಉಳ್ಸ್ಕೊಂಡಿದ್ಯಾ, ಅವಳು ಉಳ್ಕೊಂಡೋಳೆ, ನಾನು ಉಳ್ಕೊತೀನಮ್ಮ.
ಯಾಕೆ ಪ್ರೇಮ ಅವನ ಜೊತೆ ನೀನು ಕೈಯ ಕೈಯ ಅಂತಿದೀಯ? ಪುಷ್ ಮಾಡಿ ಕಳ್ಸೋದ ನಿಕ್ಕಿಲ್ವಲ್ಲ.
ವಾರದಲ್ಲಿ ಮೂರು ದಿನ ರಜಾ ಕತ್ತನಲ್ಲ ಮವ, ಕಳ್ಸಿಕಿಲ್ಲ ಕಳ್ಸಿಕಿಲ್ಲ ಅಂತ ನೀವು ವಾರದಲ್ಲಿ ಮೂರು ದಿನ ಉಳಿಸ್ಕೊ ಉಳಿಸ್ಕೊಂಡು ಆ ಊರು ಈ ಊರು ಅಂತ ತಿರ್ಕೊಂಡ್ ತಿರ್ಕೊಂಡ್ ಬರ್ತೀರಿ. ಅದನ್ನೇ ಕೇಳ್ತಾವನೀಗ. ಒಂದು ವಾರದಲ್ಲಿ ಮೂರು ದಿನ ಹೋಗಿಲ್ಲ, ಈಗ ಆಲ ರಜಾ ಕತ್ತೀನಿ ಅಂತ ನನ್ನ ಮವ. ಬಡಿ ಮಾನಿಕಿಲ್ಲ ನೀವು.
ಬಡ್ದ್ಬಿಡು, ಬತ್ತ ಅಲ್ವಾ ಅವನು, ದಬ್ಬ ದಬ್ಬ ಬಡ್ದ್ಬಿಡು, ನಿನ್ನ ಕೈಗೆಲ್ಲ ಅವನೇ.
ಸುಮ್ಮನೆ ಅವನು ವ್ಯಾನ ತಗೊಂಡ ನಿಮ್ಮ ಅಕ್ಕ ತೋರಿಸ್ಬೇಡಿ, ನಿಮ್ಮ ಅಕ್ಕ ನೋಡಿದ್ರೆ ಹಂಗೆ ಆಡೋದವನು. ಹೋಗಿ ನೀವು ಅಲ್ಲೆಲ್ಲಾರ ಮರೆ ಕೂತಿದ್ ಬರಾಗಿ ಹೋಗಿ. ಶುರು ಆಯ್ತಾ ನಿಂದು ರಾಮಾಯಣ? ಎದ್ದಿ ಪುಸ್ ಮಾಡಿ ಕಳ್ಸುವ ಅಂದಾನೆ ತಕೊಂಡ್ ಕೂತಿದ್ದಲ್ಲ ಅಡಿಕತೆ. ಏನ್ ನಿಂದು, ಏನ್ ಪ್ರೇಮ ಅದು? ಅತ್ತೆ, ನಾನೇನ್ ಮಾಡಿದೆ, ಅವನ್ನ ಸ್ಕೂಲ್ಗೆ ಹೋಗು ಅಂತ ಅಂದಪ್ಪ. ವಾರದಲ್ಲಿ ಮೂರು ದಿನ ಉಳಿಸ್ಕೊ ಉಳಿಸ್ಕಂಡು ಈ ಥರ ರೂಢಿ ಮಾಡಕ್ಬಿಟ್ರೆ ಇಬ್ರು ಸೇರ್ಕೊಂಡು ಹೆಂಗ್ ಮೈಗೆ ಹಾಕೊಂಡ್ ಹಾಕಂಡು ನೀವು ಹೆಂಗ್ ಮಾಡಿರಿ ಮಾಡಿ. ವ್ಯಾನ್ ಬರ್ತದೆ ಏನೋ ಇನ್ನೊಂದು ಹತ್ತು ನಿಮಿಷ, ಅದು ಹೆಂಗೆ ಕಳ್ಸಿರಿ ಕಳಿಸಿ, ಕರ್ದು ಹೋಯ್ತೀನಿ ತೆಗಿ ನಾನೇ.
ಬುಡಮಿ ತೆಗಿ, ಇವತ್ತೊಂದಿನ ರಜಾ ಹಾಕಂದದಂತಲ್ಲ ಹಾಕಲೇ ತೆಗಿ. ಏನು ಮಾಡೋಂಗಿತ್ತದು? ಬತ್ತ ಬಡಿ ಅವ್ನು ಬಡಿತೀನಿ ಅಂತಳಲ್ಲ ಮೀ.
ಅವ್ರ ಮಕ್ಕಳು ಅವ್ರ ಇಷ್ಟ, ನಿನ್ಗೇನ್ ಕಷ್ಟ? ನೀನ್ ಯಾಕೆ ಮತ್ತೆ ಬಂದಿ? ಹಿಂಗಾಗಿ ಆಗಿ ಮಾಡಿ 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 ಐಕ್ಲೇನ ಹಾಳು ಮಾಡಕ್ಬಿಟ್ಟೆ. ನಡಿಯ ತೊಡಗಲ್ಲ ಆಚೆಗೆ. ನೀನಿದ್ರೆ ಎಲ್ಲ ಅಷ್ಟೇ ಕಣ, ಎಲ್ಲರಿಗೂ ತಲೆನೋವೇ ನೀನ್ ಬಂದ್ರೆ. ನೀನ್ ಬರ್ದೆ ಹೋದ್ರೆ ಇಷ್ಟೊತ್ತು ರೆಡಿ ಐತಿಲ್ವಾ? ಬಟ್ಟೆ ಇಕ್ಕಂದಿಲ್ವಾ? ಊಟ ತಿಂದಿಲ್ವಾ? ಎಲ್ಲಾನು ರೆಡಿ ಮಾಡಿರಳು. ಇನ್ನೇನು ವ್ಯಾನ್ ಹತ್ತಿಸಲ್ಲ ಹೊತ್ತಲ್ಲಿ ಬಂದ್ಬಿಟ್ಟು ನಾಟಕ ಆಡ್ಬಿಟ್ಟಿರ. ಹಂಗೆಲ್ಲ ಆಡ್ಬಿಡ್ದು ಕಣಪ್ಪ. ನಡಿಯಪ್ಪ ನಡಿಯಪ್ಪ, ವ್ಯಾನ್ ಬರ್ತದ ನಡಿಯಪ್ಪ. ದುಡ್ಡು ಕಟ್ಟಿಲ್ವಪ್ಪ ಅವ್ರಿಗೆ? ವ್ಯಾನ್ ದುಡ್ಡು ಕಟ್ಟಿಗಿಲ್ವಾ? ಹಿಂಗ ಆಡ ನಮಗ ಹೊಡೆದಾಕ್ಬಿಡ್ತಾಳಕಲ್ಲ ನಿಮ್ಮ ಅಮ್ಮ. ನಾವು ಹೊಲ್ತಕ್ ಹೋದ್ರೆ ನಾವೇನು ಸಣ್ಣ ಇಲ್ಲೇ ಇರಲ್ಲ ಮಗ, ಚಂದ ಕೆತ್ತಿಸ್ಕತಿ. ಅದ್ಯಾವ ಭಂಗ ನಿನ್ಗೆ? ಹೋಗಲ್ ಕುಂತಿದ್ ಬರಕ್ಕೆ ನಿನ್ ಕಷ್ಟ? ನವೀನು ಕಳ್ಸು ಅಜ್ಜಿ, ನವೀನು ಬಂದ್ರೆ ಹೋಗೋದಿಲ್ಲ ನಾನು ಐಕಿಲ್ಲ ಕಣಜ್ಜಿ. ಅವಳು ಬರ್ದೆ ನಿರ್ಗಲ ಹೋದಳು, ಅವಳು ರೆಡಿ ಆಗ ನಡಿಲ, ತಲೆ ಗೊತ್ತಾಳೆ ನಿಮ್ಮ ಅಮ್ಮ. ನಡಿಲ ನೀನ್ ಹತ್ತು.
ಈಗ ಪುಸ್ ಮಾಡಿ ಕಳಿಸ್ಬೇಕು. ಇನ್ನೇನಪ್ಪ ಮಾಡ್ಕೋದು? ಮಕ್ಕಳ ಜೊತೆ ನಾವು ಓಡಾಕತ್ತದ? ಪುಸ್ ಮಾಡಿ ಕಳಿಸ್ಬೇಕು. ಇನ್ನು ಮನೆ ಇರ್ಸ್ಕೊಳಕ್ಕಾಗದ? ಓದೋದು ಬೇಡವಾ? ನಾಲ್ಕು ಅಕ್ಷರ ತಿಳ್ಕೊಳ್ಳೋದು ಬೇಡವಾ? ನಮ್ಮಂಗೆ ಮೂಡಾದ್ ಬರಾಗ್ಲ? ಪುಸ್ ಮಾಡಿ ಕಳಿಸಿ, ಒಡಿನೂ ಬೇಡಿ ಬಡಿನೂ ಬೇಡಿ. ನಮ್ಮೂರ ಸೊಗಡು ಅನ್ನೋ channel ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ನಮಸ್ಕಾರ ಕಣ್ರಪ್ಪ.